Hi everyone, welcome to Bhatthada Kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ನಮ್ಮ ಹುಣಸೆ ನಾಡಿನ ಫೇಮಸ್ ಆಗಿರ್ತಕ್ಕಂಥ ರೆಸಿಪಿ ಅಂತಂದರೆ ಉದ್ಕ. ಈ ಉದ್ಕ ಮಾಡೋದು ತುಂಬಾ ಈಸಿ. ಮತ್ತು ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲಪ್ಪ, ಏನಾದರೂ ತಿನ್ನಬೇಕು, ಬಾಯಿ ಕೆಟ್ಟಂಗಾಗಿದೆ ಅಂತಂದಾಗ ನಮ್ಮ ಮನೆಯಲ್ಲಂತೂ ಆಲ್ಮೋಸ್ಟ್ ಇದನ್ನು ಮಾಡೇ ಮಾಡ್ತೀವಿ. ನಮ್ಮೂರ ಕಡೆ ಅಂತೂ ಎಲ್ಲರ ಮನೇಲೂ ಈ ಉದ್ಕ ಇದ್ದೇ ಇರುತ್ತೆ. ಯಾವಾಗಾದರೂ 2 ದಿನಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ ಆದರೂ ಮಾಡೇ ಮಾಡ್ತಾರೆ. ತುಂಬಾ ಟೇಸ್ಟಾಗಿರುತ್ತೆ ಇದು. ಜೋಳದ ಮುದ್ದೆ, ರಾಗಿ ಮುದ್ದೆಗಂತೂ ಸಖತ್ ಕಾಂಬಿನೇಷನ್ನು. ಮುದ್ದೆ ಊಟ ಮಾಡಲಾರ್ದವ್ರು ಕೂಡ ಅನ್ನಕ್ಕಾದ್ರೂ ಊಟ ಮಾಡೇ ಮಾಡ್ತಾರೆ ಈ ಉದ್ಕನ. ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಹೇಳಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ 1 ಕಪ್ ಆಗೋವಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆ ಜೊತೆಗೂ ಮಾಡ್ಬೋದು, ಬೇರೆ ಬೇರೆ ಕಾಳಿಂದ ಕೂಡ ಮಾಡ್ಬೋದು. ಬಟ್ ನಾನಿಲ್ಲಿ ಬೇಳೆ ಜೊತೆಗೆ ಮಾಡಿದ್ದೀನಿ. ಇದಕ್ಕೇ 1 ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇವೆರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಬರೀ ಸಬ್ಸಿಗೆ ಸೊಪ್ಪಿಂದ ಬೇಕಾದರೂ ಮಾಡ್ಬೋದು, ಮೆಂತ್ಯ ಸೊಪ್ಪಿಂದ ಕೂಡ ಮಾಡ್ಬೋದು. ಬಟ್ ಎರಡು ಕಾಂಬಿನೇಷನಿಂದ ಮಾಡಿದರೂ ಕೂಡ ಸಖತ್ತಾಗಿರುತ್ತೆ. ನೀವೇನಾದರೂ ಸ್ವಲ್ಪ ಟ್ರೈ ಮಾಡೋದಿತ್ತಂದರೆ ಅರ್ಧ ಅರ್ಧ ಕಟ್ಟು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ 1 ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪು ಮತ್ತು ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ನೀವು ಸೊಪ್ಪು ತೊಳೆದ ಮೇಲೆ ಆದಷ್ಟು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಡಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ ಬೇಳೆಗೆ ಹಾಕಿದ ಮೇಲೆ. ಇದಕ್ಕೆ ನಾನಿಲ್ಲಿ ಖಾರಕ್ಕೆ ಮೆಣಸಿಕಾಯಿನ 5ರಿಂದ 6 ಮೆಣಸಿಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಚಿಕ್ಕದು ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಅರ್ಧ ನಿಂಬೆಹಣ್ಣು. ನೀವು ಇಲ್ಲಿ ನಿಂಬೆಹಣ್ಣು ತೊಗೊಂಡ್ಲೇಬೇಕು, ಉದುಕಕ್ಕೆ ಅದನ್ನ ಹಾಕಿದ್ರೇ ಟೇಸ್ಟ್ ಬರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗುವಷ್ಟು ಗುರಾಳ್ ಪುಡಿ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು. ಇವಾಗ ನಾನಿಲ್ಲಿ ಹಸಿಮೆಣ್ಸಿಕಾಯಿನ ಈ ಥರ ಚೆನ್ನಾಗಿ ಹುರ್ಕೊಂಬಿಡ್ತೀನಿ. ನೀವು ಅರ್ಧ ಬರ್ಧ ಹುರಿಯೋಕೆ ಹೋಗ್ಬೇಡಿ, ನೀಟಾಗಿ ಹುರ್ಕೊಳ್ಳಿ. ಇದಾದಮೇಲೆ ಟೊಮೊಟೊನ ಕಟ್ ಮಾಡಿಕೊಂಡು ಹಂಚಲ್ಲೇ ಹುರ್ಕೊಂಬಿಡಿ, ಇಲ್ಲಾಂದರೆ ಡೈರೆಕ್ಟ್ ಒಲೆಯಲ್ಲಿ ಬೇಕಾದ್ರೆ ಸುಟ್ಕೋಬೋದು, ಇಲ್ಲಾಂದರೆ ಈ ಥರ ಹಂಚಲ್ಲಿ ಬೇಕಾದ್ರೂ ಹುರ್ಕೋಬೋದು. ಟೊಮೊಟೊ ಮತ್ತು ಮೆಣಸಿಕಾಯಿನ ಹುರ್ಕೊಂಡಾದ್ಮೇಲೆ ಒಂದು ಪ್ಲೇಟಿಗೆ ತಕ್ಕೊಂಬಿಡಿ. ನೀವು ಹಂಚಲ್ಲಿ ಹುರಿಬೇಕಾಗಿದ್ದು ಟೊಮೊಟೊ ಮತ್ತು ಹಸಿಮೆಣ್ಸಿಕಾಯಿ ಅಷ್ಟೇ. ಇದು ಆದಮೇಲೆ ನಾನಿಲ್ಲಿ ಬೇಳೆ ಏನು ತೊಗೊಂಡಿದ್ದು ಅದನ್ನು ಕುದಿಲಿಕ್ಕಿಟ್ಟಿದ್ದೆ. ಕುದ್ದಾದಮೇಲೆ ನೀವು ಓಪನ್ ಲಿಡ್ಡಲ್ಲೇ ಕುದಿಸ್ಬೇಕು. ನೀವೇನಾದರೂ ಕುಕ್ಕರ್ಗೆ ಹಾಕ್ಬಿಟ್ರೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ. ಸೊ ಹಂಗಾಗಿ ಈ ಥರ ಸಪ್ರೇಟಾಗಿ ಕುದಿಯೋಕೆ ಇಟ್ಬಿಡಿ. ಕುದ್ದಾದಮೇಲೆ ಅದಕ್ಕೆ ಸೊಪ್ಪು ಹಾಕ್ಕೋಬೇಕು. ಸೊಪ್ಪು ಹಾಕಿದ ಮೇಲೆ ಸ್ಪೂನಿಂದ ಚೆನ್ನಾಗಿ ಸ್ಟಿರ್ ಮಾಡಿಬಿಡಿ. ಬೇಳೆ ಚೆನ್ನಾಗಿ ಬೆಂದ್ಕೊಂಡಿರಬೇಕು. ನೋಡಿರಿ, ಇವತ್ತು ತೋರಿಸ್ತಿದ್ದೀನಲ್ಲ, ಈ ಅದಕ್ಕೆ ಬೆಂದಿರಬೇಕು. ಫುಲ್ಲು ಮೆತ್ತಗಾದಮೇಲೆ ನೀವು ಸೊಪ್ಪು ಹಾಕ್ಬೇಡಿ. ಫುಲ್ಲು ಗಟ್ಟಿ ಇದ್ದಾಗ ಕೂಡ ಸೊಪ್ಪು ಹಾಕಂಗಿಲ್ಲ. ಒಂದು ಅದಕ್ಕೆ ಬೆಂದಿದೆ, ಹಿಂಗೆ ಕೈಯಲ್ಲಿ ತೊಗೊಂಡ್ಮೇಲೆ ಅದು ಮೆತ್ತಗೆ ಅನ್ನಿಸ್ತಿದೆಯಪ್ಪ ಅಂತ ಅಂದಮೇಲೆ ನೀವು ಅದಕ್ಕೆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ. ಎಣ್ಣೆ ಹಾಕೋದ್ರಿಂದ ಉದುಕ ತಿಕ್ನೆಸ್ ಬರುತ್ತೆ. ನೀವೇನಾದರೂ ಕ್ವಾಂಟಿಟಿ ಜಾಸ್ತಿ ಮಾಡಬೇಕಿತ್ತಪ್ಪ ಅಂತಂದರೆ ಈ ಬೇಳೆ ಮತ್ತು ಸೊಪ್ಪು ಕುದಿಬೇಕಾದ್ರೇ ನೀರು ಜಾಸ್ತಿ ಬೇಕಿತ್ತಂದರೆ ಹಾಕ್ಕೊಂಬಿಡಿ. ನೀವು ಉದುಕ ಕಲಸಿದ್ದಾದಮೇಲೆ ನೀರು ಹಾಕೊಳಕ್ಕೆ ಹೋಗಬೇಡಿ, ನೀರು ನೀರು ಅನಿಸ್ಬಿಡುತ್ತೆ. ಸೊ ಹಂಗಾಗಿ ನಿಮಗೆ ಉದುಕದ ಕಟ್ಟು ಜಾಸ್ತಿ ಬೇಕಿತ್ತಪ್ಪ ಅಂದರೆ ಈ ಟೈಮಲ್ಲೇ ನೀವು ನೀರು ಜಾಸ್ತಿ ಹಾಕ್ಕೊಂಡು ಕುದಿಸ್ಕೊಂಬಿಡಿ. ಇಲ್ಲ ಅಂತಂದರೆ ಲಾಸ್ಟಿಗೆ ಹಾಕೋಕ್ಕೆ ಹೋಗಬೇಡಿ. ಎಲ್ಲ ಕುದ್ದಾದಮೇಲೆ ಈ ಥರ ಒಂದು ಪಾತ್ರೆ ಬಸ್ಕೊಂಬಿಡಿ. ನಾನಿಲ್ಲಿ ಇವತ್ತು ಜಾಸ್ತಿ ಕ್ವಾಂಟಿಟಿ ಮಾಡೋಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಈ ಥರ ಕಟ್ಟು ತೊಗೊತಿದ್ದೀನಿ. ನಿಮಗೇನಾದ್ರೂ ಕಟ್ಟು ಸ್ವಲ್ಪ ಬೇಕಿತ್ತು, ಉದಕ ಸ್ವಲ್ಪ ಬೇಕಿತ್ತಂದರೆ ನಿಮಗೆ ಬೇಳೆ ಕುದೀಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಕಟ್ಟು ತೊಗೊಂಡ್ರೆ ಸಾಕು. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಮೆಣಸಿಕಾಯಿ, ಟೊಮೊಟೊ ಏನು ಫಸ್ಟಿಗೆ ಹುರಿದಿಟ್ಕೊಂಡಿದ್ನೋ ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಇದಕ್ಕೇ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ತಕ್ಕೊಳ್ಳಿ, ಯಾಕಂದರೆ ಬೇಳೆ ಜೊತೆ ಹಾಕಿರ್ತೀರಲ್ವ, ಸೊ ಹಂಗಾಗಿ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಪುಡಿ, ಅಂದರೆ ಗುರಾಳ್ ಪುಡಿ ಅಂತೀವಲ್ವ ಅದು. ಇದ್ರ ಜೊತೆಗೆ ನಾವಿಲ್ಲಿ ಕಟ್ಟು ತಕ್ಕೊಂಡು ಬೇಳೆ ಏನು ಉಳಿದಿರುತ್ತೋ, ಅಂದರೆ ಬೇಳೆ ಸೊಪ್ಪು, ಅದ್ರದ್ದು 1 ಟೇಬಲ್ ಸ್ಪೂನ್ ಆಗೋವಷ್ಟು, ಇಲ್ಲ 1ರಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ಬೇಳೆ ಹಾಕ್ಕೊಂಡ್ರೆ ಸಾಕು. ನೀವು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, 1-2 ಸ್ಪೂನ್ ಹಾಕ್ಕೊಂಡ್ರೆ ಇದು ತಿಕ್ನೆಸ್ಸು ಬರುತ್ತೆ ಮತ್ತು ಟೇಸ್ಟ್ ಕೂಡ ಆಗುತ್ತೆ. ಇದನ್ನು ಬೇಳೆನ ಹಾಕ್ಕೊಂಡೇಬೇಕು. ಬೇಳೆ ಮತ್ತು ಸೊಪ್ಪು ಏನು ನೀವು ಬೇಯಿಸ್ಕೊಂಡಿರ್ತೀರೋ ಅದನ್ನು 1-2 ಸ್ಪೂನ್ ಹಾಕ್ಕೋಬೇಕು. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಿದ್ದೀರಪ್ಪ ಅಂದರೆ ಇನ್ನೊಂದೆರಡು ಟೇಬಲ್ ಸ್ಪೂನು ಬೇಳೆ ಹಾಕ್ಕೊಬೇಕು. ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಮಿಕ್ಸಿ ಮಾಡಬೇಕಾದ್ರೆ ಕೆಲವೊಬ್ಬರು ಬೆಂಡೆಕಾಯಿನ ಕೂಡ ಹುರಿದು ಇದ್ರೊಳಗೆ ಹಾಕ್ಕೊತಾರೆ, ಇಲ್ಲ ಬದನೆಕಾಯಿ ಕೂಡ ಹಾಕ್ಕೊತಾರೆ. ನಾನು ಇವೆರಡನ್ನ ಸ್ಕಿಪ್ ಮಾಡಿ ಮಾಡ್ತಿದ್ದೀನಿ, ನೀವೇನಾದರೂ ಇದ್ದರೆ ಹಾಕ್ಕೋಬೋದು. ಇವಾಗ ಇದು ಮಿಕ್ಸಿ ಮಾಡಿರ್ತೀವಲ್ವ, ಇದನ್ನು ನಾವು ಕಟ್ಟೇನು ತಕ್ಕೊಂಡಿರ್ತೀವೋ ಅದರೊಳಗೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಹಾಕ್ಕೊಂಡು ಕೈಯಿಂದನೇ ಕಲಸಿ, ಇದು ಉದಕ ಅಂದರೆ ಕಟ್ಟು ಆರಿರಬೇಕು, ಆವಾಗ ಹಾಕ್ಕೊಳ್ಳಿ. ಹಂಗಂದ್ರೆ ಕೈಯಿಂದ ಕಲಸೋ ಕೂಡ ಈಸಿ ಆಗುತ್ತೆ. ನಾವೇನು ಮಿಕ್ಸಿ ಜಾರಿ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದ್ರಲ್ಲಿ ಸ್ವಲ್ಪ ಉಳಿದಿರುತ್ತಲ್ವ, ಅದ್ರಲ್ಲಿ ಬೇಕಾದ್ರೂ ಸ್ವಲ್ಪ ಕಟ್ಟು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಲಾಸ್ಟಲ್ಲಿ ನೀವು ನಿಂಬೆಹಣ್ಣು ಹಿಂಡ್ಕೋಬೇಕು. ನೀವು ಇಲ್ಲಿ ಇವಾಗ ಉಪ್ಪು ನೋಡ್ಕೋಬೇಕು. ಉಪ್ಪೇನಾದರೂ ಕಡಿಮೆ ಇತ್ತಪ್ಪ ಅಂತಂದರೆ ಉಪ್ಪು ಬೇಕಾದರೂ ಹಾಕ್ಕೊಬೋದು. ನೀವು ಅನ್ಕೊತಿರ್ಬೋದು ಇವ್ರು ಕಟ್ಟೆಗಷ್ಟೇ ಈ ಥರ ಉದಕ ರೆಡಿ ಮಾಡಿದರು, ಆ ಬೇಳೆ ಮತ್ತು ಸೊಪ್ಪು ಏನು ಮಾಡಿದ್ರು ಉಳಿದಿದ್ದು ಅಂತ. ಅದನ್ನು ನೀವು ಒಗ್ಗರಣೆ ಕೊಟ್ಕೋಬೋದು. ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಮೆಣಸಿಕಾಯಿ ಹಾಕ್ಕೊಂಡು ನೀವೇನು ಆ ಬೇಳೆ ಬೆನ್ಸ್ಕೊಂಡಿರ್ತೀರಲ್ವ ಅದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ಮಾಡಿದರೆ ಅದು ಸೈಡ್ಸಿಗೆ ಪಲ್ಯ ಥರ ರೆಡಿ ಆಗುತ್ತೆ. ಇದು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು, ಹಂಗಂದ್ರೇ ಅದು ಉದಕ ಮುದ್ದೆಗೆ ಸೈಡ್ಸಿಗೆ ಸಖತ್ ಟೇಸ್ಟ್ ಇರುತ್ತೆ. ಇದನ್ನು ಮತ್ತೆ ವೇಸ್ಟ್ ಮಾಡ್ತಾರಪ್ಪ ಅಂತ ಅಂದ್ಕೊಬೇಡಿ. ನಾನು ಈ ಥರ ಪಲ್ಯ ಮಾಡ್ಕೊಂಡಿದ್ದೀನಿ, ಆ ವಿಡಿಯೋ ಹಾಕಿಲ್ಲ ಅಷ್ಟೇ. ಉದುರು ಬೇಳೆ ಅಂತಂದು ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ಮಾಡಿ, ಅದು ಕೂಡ ಸಖತ್ತಾಗಿರುತ್ತೆ. ನಿಮ್ಗೇನಾದರೂ ಗೊತ್ತಿಲ್ಲಪ್ಪ ಅಂತಂದರೆ ನೀವು ಆ ವಿಡಿಯೋ ನೋಡಿ ಕೂಡ ಈ ಪಲ್ಯ ಮಾಡ್ಕೋಬೋದು. ಎರಡು ರೆಸಿಪಿನ ಒಂದರಲ್ಲೇ ಹಾಕೋಕ್ಕಾಗಲ್ಲ ಅಂತ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ನೋಡ್ರಿ ಇಲ್ಲಿ ಇವಾಗ ಜೋಳದ ಮುದ್ದೆ ಮತ್ತು ಪಲ್ಯ, ಇದ್ರ ಜೊತೆಗೆ uduka, ಎಷ್ಟು ಸೂಪರ್ ಕಾಂಬಿನೇಷನ್ನು. ಜೋಳದ ಮುದ್ದೆ, ರಾಗಿ ಮುದ್ದೆ ಜೊತೆ ಅಂತೂ ಸೂಪರಾಗಿರುತ್ತೆ. ನೀವು ಬೇಕಾದರೆ ಅನ್ನದ ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋನಾದರೂ ಇಷ್ಟ ಆಗಿದ್ದರೆ please like, share and comment ಮಾಡೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ಕೊತ, ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.